ದೂರ ಮಾಡಲು ಎಂದು ಆಗಲ್ಲ, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ದಾರಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಕೆಣಕಿ ಕೆಣಕಿ ನೀ ನನ್ನ ಕೇಳತಿ, ನನ್ನ ಮದುವೆಯಾಗಬೇಕ, ನಿನ್ನ ಮ್ಯಾಗ ನನ್ನ ಮನಸ್ಸು ಐತಿ.
ನಿಂಗ ಮಾರೆ ಪಟ್ಲಿ ಬರ್ಲಪ್ಪ. ಅಲ್ವೋ ಮಾರೇನೆ, ನಿಂಗ ನಾ ಇಟ್ಕೊಂಡಿನೋ ಮಾರೇನೆ ಕೆಲ್ಸಕ್ಕ.
ಎಲ್ಲಿ ಇಟ್ಕೊಂಡಿಯೋ?
ಕೆಲ್ಸಕ್ಕ.
ಕೆಲ್ಸ ಮತ್ತೆ ಎಲ್ಲಿ ನೋಡ್ದೆ?
ನಾ ಹಾಡು ಹೇಳ್ತೀಯ, ನೀ ಅಂತ ಹಾಡು ಹೇಳ್ಸಾಯ್ತಿ?
ನೀ ಒಬ್ನೇ ಹಾಡುದಾ?
ನಿಂಗೆ ಏನ್ ಮಾಡಿ ಹೇಳ್ತೀನಿ ಹೇಳಿ ನೋಡು, ಅದಷ್ಟೇ ಮಾಡ ಮಾರೇನೆ ನೀನು. ನೀ ಸುಮ್ ಸುಮ್ನೆ ನೀ ನನ್ನ ದಾರಿಗೆ ಅಡ್ಡ ಬರೋಕ್ ಹೋಗ್ಬೇಡ.
ಆಯ್ತು ಮರೆಯ.
ಹಾ, ಅಲ್ವಾ, ನೀ ನಂಗೇನು ಕೇಳ್ಬೇಕು ಕೇಳ್ಬೇಕಂತ ಹೇಳ್ತಾ ಇದೆಯಲ್ಲ, ಏನ್ ಕೇಳೋಕ್ ಮಾಡಿದೆ ಹೇಳ.
ನಾ ಕೇಳಿದ್ರೆ ನೀ ಉತ್ತರ ಕೊಡ್ತೀ?
ನೀನು ಕೇಳು, ಉತ್ತರ ಕೊಡ್ತೀನೋ ಬಿಡ್ತೀನೋ ಕಡೆಕ್ ನೋಡ.
ನೋಡ ಕಡೆಗೆ ಕೊಡ್ತಿದ್ರೆ.
ಕೊಡದಿದ್ರೆ ಕೊಡುವ ಏನಾದ್ರು.
ಹೌದಲ್ಲೋ?
ಹಾ.
ಇದೇ ಮಾತು. ದ್ವೀಪದಲ್ಲಿ ದೊಡ್ಡ ದ್ವೀಪ ಯಾವ್ದ?
ಯಾವ ದೀಪನೋ?
ಯಾವ್ದ ಹೇಳ, ಉತ್ತರ ಹೇಳ.
ಎಲ್ಲೋ ದ್ವೀಪನೋ ದೀಪನೋ?
ದ್ವೀಪ.
ಓಹೋ, ಅದ ದೀಪದಲ್ಲಿ ದೊಡ್ಡ ದೀಪ ನಮ್ ಸುಂಸ ಸಂದೀಪ.
ಆ ಏನಾದ್ರು ಹೇಳ್ಬೇಡುವ.
ಏ, ಹೀಗೆ ಹೇಳು ಹೇಳ ಸತ್ತವನ ಇವ. ಈಗ ಮತ್ತು ಏನಾರು ಹೇಳ್ಬೇಡ ಅಂತ ಹೇಳ್ಸೈತಿಯ.
ಅಲ್ಲ, ಹಿಂಗ್ ಮಾಡ್ಕೊಂಡು ಬರ್ತಿ. ಅಲ್ಲ, ಸರಿ ಉತ್ತರ ಹೇಳಕ್ ಬರ್ತಿದ್ರೆ ಮತ್ತೆ ಪ್ರಶ್ನೆ ಕೇಳೋಳೆ ಅಂತ ಕೇಳ್ತೀಯ?
ಅಲ್ಲ ಅಲ್ಲ, ಮತ್ತೊಂದ್ ಇದ್ ಕೇಳ, ಮತ್ತೊಂದೇನೋ ಇತ್ತಲ್ಲ ಕೇಳ.
ಮಾರಿ ಪಟ್ಲಿ ಬರೋಕ್ ನಿಂಗೆ. ಹಾ, ಮತ್ತೊಂದಲ್ಲ, ಇದಕ್ಕೂ ಮೊದ್ಲು ಉತ್ತರ ಕೊಡ ನೀನು.
ಹೇಳ್ದ್ನಲ್ವಾ?
ಏನು ಅದಲ್ಲ, ಈಗ ನೀನು 10 ಊಟ ಬಿಸಿ ತೆಗಿಯಲ್ಲಿ.
ಮತ್ಯಾವ್ದು? ಊಟ ಬಸ್ ಕಡೆ ತೆಗುವ. ನೀ ಮತ್ತೊಂದು ಪ್ರಶ್ನೆ ಇದಲ್ಲ, ಅದು ಕೇಳು.
ಹಂಗಾರೆ ಮತ್ತೊಂದು ಹೇಳ್ತಿ.
ಹಾ.
2 ಚಕ್ರದ ವಾಹನ ದೊಡ್ಡದು, 4 ಚಕ್ರದ ದೊಡ್ಡದು?
ನೀ ಒಂದ್ ನಾಲ್ಕು ಚಕ್ರ ಗಾಡಿ ಹೊಡಿತೆ ಕಣ್, ಬಾ ದರ್ಬಾರ ಮಾಡೋಕ್ ಹೋಗ್ಬೇಡ ನಾ.
ನೀ 2 ಚಕ್ರದ ಹೊಡಿ ಕೇಳ್ಕೊಂಡೆ. ಹಾ
ತಡಕ, ನಾಲ್ಕು ಚಕ್ರದ ಗಾಡಿ ಒಬ್ಬನ ಜೀವ ತೆಗೀತದು, ಸಾಯಿಸ್ಬಿಡ್ತದು.
ಹಾ
ಅದೇ ಎರಡ್ ಚಕ್ರ ಗಾಡಿ ಒಂದು ಜೀವನ ಉತ್ಪತ್ತಿ ಮಾಡ್ತದು.
ಹಾ, ಅದೇನು ಹಾಲು ತಗೊಂಡು ಹೋಗ್ಕೊಂಡೆ.
ಹಾಲ್ ತಕೊಂಡೋಗ್ಲಿ ಬೇಕಾರ ತಕೊಂಡೋಗ್ಲಿ, ಅವೆಲ್ಲ ಬೇಡ.
ಹಾ ಹಾ,
ಜೀವ ಹುಟ್ಟಿಸೋದೊಂದು, ತೆಗೆಯುವುದೊಂದು.
ಯಾರಿಗಾರು ಹುಡ್ಸುವೆ ನೀನು?
ಅಲ್ಲ, ನೀ ನಂಗೆ ಇಷ್ಟೆಲ್ಲ ಕೇಳ್ದಿಯಲ್ಲ, ನಾನು ನಿಂಗೊಂದು ಕೇಳ್ತೀನಿ, ನೀ ಯಾರಿಗಾರ ಲವ್ ಮಾಡಿ?
ಹಾ, ನಾ ಲವ್ ಮಾಡಿನಪ್ಪ, ನೀ ಮಾಡ್ಲಿಲ್ವಾ? ನಾ ಮಾಡಿ ಫೋನ್ ಪೇ ಮಾಡಿ ಕಡೆಗೆ ತಲೆ ಕೂದ್ಲಟ್ಟು ಉದ್ರೋಗಿದ.
ಅಲ್ವಾ, ನಿನ್ನ ಕೂದ್ಲು ಉದುರ್ದ್ಮೇಲೆ ನೀ ಲವ್ ಮಾಡಿದಿಲ್ಲ, ಲವ್ ಮಾಡ್ಬಿಟ್ಟು ಮೂರನೇ ದಿವ್ಸಕ್ಕೆ ನಾ ಲವ್ ಮಾಡ್ದೆ.
ಹಾ. ಹಾ, ಎಂತಾಯ್ತು?
ಆ ಬೋಸುಡಿ ನಿಂಗು ಬೋಳ್ಸೋದಲ್ದೆ ನಂಗೂ ಬೋಳ್ಸೋಕ್ ಬಂದಿತ್ತು.
ಎಂತ ಬಂತ್ ನಿಂಗೆ?
ನಾವ್ ಹಂಗ ಬೋಳ್ಸ್ಕೊಂಬರಲ್ವ, ನಾವ್ ಸರಿ ಬೋಳ್ಸೇ ಬಿಟ್ಟುವು.
ನೀ ಅಲ್ಲಿ ನಲ್ಲಿ ನೀರ್ ಬಿಡುದ್ ಬಿಟ್ಕೊಂಡೆ, ಅದು ಬಿಡುಕಂತ ಹೋದೆ.
ಅದಕ್ಕಲ್ವ ನೀ ಹೇಳ್ದಂಗೆ ಆ ಫೋನ್ ಪೇ ಮಾಡ್ದೆ, ಮೆಸೇಜು ಲವ್ you ಚಿನ್ನು ಮುದ್ದು ಬಂಗಾರ ಎಲ್ಲ ಹೇಳ್ಕಳ್ದೆ. ಬೋಸಡಿ ಬ್ಲಾಕ್ ಮಾಡಿ ಹಾಕ್ತು ನನಗೆ.
ಯಾರ್ಗೋ? ನಿಂಗೆಲ್ಲೋ?
ಆದ್ರೂ ಚಿಂತೆ ಮಾಡ್ಲ ನಾನು. ಮಾರನೇ ದಿವಸ ಚಿಕನ್ ಅಂಗಡಿಗೆ ಹೋದೆ, 1 ಕೆಜಿ ಚಿಕನ್ ತಗೊಂಡೆ.
ಅಲ್ಲ, 1 ಕೆಜಿ ತಗೊಂಡ್ಯೋ 4 ಕೆಜಿ ತಗೊಂಡ್ಯೋ?
ನಾ ಹೇಳುತ್ತಾನ ಸಾಯ, ಏನ್ 6 ತಿಂಗಳಿಗೆ ಹುಟ್ಟೋದಾರ ಹಂಗ್ ಮಾಡ್ತೀಯ?
ಅಲ್ಲ.
1 ಕೆಜಿ ಚಿಕನ್ ತಗೊಂಡೆ, ಸುಕ್ಕ ಮಾಡಿ ಬರ್ತಿ ತಿಂದು ಅವ್ರ ಮನೆ ಮುಂದ್ ಬಾಗಿಲು ಮುಂದೆ ಹೋಗ್ಕೊಂಡು ಮಾಡ್ಕೊ ಬಂದ್ಬಿಟ್ಟೆ.
ಹಾ. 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 ಹಾ, ಹಿಡಿ ಮುಟ್ಟಿ ತಗೊಂಡು ಹೊಡಿಲಿಲ್ಲ ಕಣಲ್ಲ ನಿಂಗೆ?
ನಾ ಯಾಕೆ ಮಾಡ್ದೆ ಅಂತ ಕೇಳ ಸಾಯ, ನಿಂಗ್ ನಾ ಇಲ್ಲಿ ಕರ್ಕೊ ಬಂದಿದ್ದೆ ಅಂತಕ್ಕೆ
ಅಲ್ಲ, ನೀ ಕರ್ಕೊಂಬಂದಿದ್ರೆ ಎಲ್ಲ ಕೇಳುದ ನಾನು.
ಯಾಕೆ ಹೇಳು?
ಹಾ.
ಅವಳಿಗೆ ಗೊತ್ತಾಗ್ಬೇಕು ಇವ್ ನಂಗೆ ಲವ್ ಮಾಡ್ಕೊಂಡು ಸುಮ್ಮನೆ ಅಳ್ತಾ ಕುಂತಿಲ್ಲ ಅಂತೇಳಿ, ಹೊಟ್ಟೆ ತುಂಬ ತಿನ್ಕೊಂಡು ತಿಂದು ಹೇಳ್ತಾ ಅಂತ ಹೇಳಿ ಗೊತ್ತಾಗ್ಬೇಕು.
ಅಲ್ಲ, ಹೊಟ್ಟೆ ತುಂಬಾ ತಿನ್ಸ್ಕೊಂಡು ಹೇಳುಕ್ ಅವ್ರ ಮನೆಗೆ ಹೋದೆ ನೀನು.
ಮತ್ತೆ ಗೊತ್ತಾಗ್ಬೇಡ ಅದಕ್ಕೆ.
ಅದಕ್ಕೆ ಹೊಟ್ಟೆ ತುಂಬಾ ಎಲ್ಲಿ ಹೇಳ್ತದು?
ನೀ ಸಾಯ್, ನೀ ಬೇವರ್ಸಿ ನಂಗಿಲ್ಲ ಅರ್ಧದಲ್ಲಿ ತಂದ್ಕೊಂಡು ಹೊಂಡಕ್ ಹಾಕಿದ್ದ ಬೇವರ್ಸಿ ಗುಲಾಮ.
ಅಲ್ವೋ?
ಏ ಅಲ್ವೋ, ನೀ ನಂಗಲ್ಲಿ ಎಲ್ಲದು ಅದ್ಯಾವ್ದು
ಹೈಲ್ಯಾಂಡು.
ಹೈಲ್ಯಾಂಡ್, ನಿನ್ನ ಲ್ಯಾಂಡ್ ಒಡೆದು ಹಾಕ್ಬಿಡ್ವೆ ಮಗನೇ.
ಏ
ಹೈಲ್ಯಾಂಡ್ ಅಂತೆ ಬಾ ಅಂತ ಹೇಳ್ದ. ಅಲ್ಲೊಬ್ಬ ಪುಣ್ಯಾತ್ಮ ಇವನ್ ಚಡ್ಡಿ ದೋಸ್ತ ಸಂದೀಪ, ಅವ ಸಿಗ್ದ, ನೀ ಹಿಂಗೆ ಹಂಗ ಹೋಗ್ತೀಯ ಬಾ, ನಿಂಗ್ ದಾರಿ ಕಾಣಿಸ್ತೇ ತಗೊಂಡೋದ.
ನೋಡ.
ತಡ್ಕಳ, ನಾ ಹೇಳುತ್ತಾನ ನೀ ಯಾಕೆ ಸಾಯ್ತಿ? ಹೈಲ್ಯಾಂಡ್ ಮುಂದೆ ಹೋದೆ, ಬೈಕ್ ಹೋಗುದು ಇವತ್ತು ನಿನ್ನೆಗ್ ನಿಂದೆ ಮಾಡ್ಯಾರ ಹೋಗು ಹಾ ಅಂದ. ನಾ ಇಲ್ಲಿ ಹೋದೆ, ನಾನು ನನ್ನ ಸಂಗಡ ಒಬ್ಬ ಬಂದಿದ್ದ ದೊಡ್ಡ ಪಲ್ಲಿ ಅಂತವ. ಇಬ್ರು ಹೋದದು ಕೌಂಚು ಬಿದ್ದದು ಬೈಕ್ ತಗೊಂಡೆ. ಏನ್ ಮಾಡುದು, ಹೋದೆ ನೋಡು ಹೈಲ್ಯಾಂಡ್ ಮುಂದೆ ಹೋಗ್ಕೊಂಡು ನಿಂತ್ಕೊಂಡೆ. ನೀರ್ ಜೋಳ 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 ಹರ್ಕೊಂಡು ಹೋಗ್ತಿದ್ದು. ಮೊದ್ಲೇ ಎಲ್ಲ ಸಂದೀಪ್ ಹೇಳಿಯ, ಮತ್ತೆ ಒಬ್ನೇ ಕಾಮಿಡಿ ಮಾಡುದಾಗುದಾ ಅಂತ ಹೇಳಿದ. ಅದ್ ನಂಗೆ ನೆನಪಿಗೆ ಬಂತು. ಅಲ್ಲಿಂದ ಮತ್ತೆ ಬೈಕ್ ತೀರ್ಸ್ದೆ, ಮತ್ತೆ ಇಲ್ಲಿದ್ದ ರಾಮನಗುಳಿ ಮುಂದೆ ಬಂದೆ. ನಂಗೆ ಇವ ಹೋಗಿ ಹಾಕಿದ ಗುಲಾಮ.
ಅಲ್ವೋ, ನಿಂಗೆ ನಾ ಹೇಳದ್ದೇನೋ ಮೊದ್ಲು ರಾಮ್ಗುಳಿ ಬಾ ಅಂದೆ. ನಮ್ ಸಂದೀಪ್ ಅಷ್ಟಾರ ಹೆಲ್ಪ್ ಮಾಡ್ಯ ನಿಂಗೆ, ಅದಾರು ನೀ ಋಣ ಇಟ್ಕೊಳ್ಳ ಮರಿ ಒಂದು.
ಅಲ್ಲ, ನಾ ಋಣ ಇಟ್ಕಂತೀನ, ನಿಂಗ ಗುಣನೇ ಇಲ್ವಲ್ಲ.
ಯಾಕೋ ಯಾಕೋ ಹಿಂಗ್ ಮಾಡ್ತಿ? ಏ, ಅವ್ರ ನೀರ್ ಬರ್ತಾ ಇಲ್ಲಂತೆ ಮಂಜಣ್ಣ ಮನೆ ಹತ್ರ.
ನಿಲ್ಲ ಮಂಜಣ್ಣನ ಮನೆ ಹತ್ರ ನಿಂಗ್ ನಾ ಇಟ್ಕೊಂಡಿದ್ದಂತ ಈ ಪೈಪ್ ತಕೊಂಡ್ ಬಾ ಅಂತ ಹೇಳಿದ್ರೆ ಕರೆಂಟ್ ಫಿಟ್ಟಿಂಗ್ ಮಾಡುತ್ತಂದೆ ಯಶೋದೆ ಮಗ.
ಇದ್ರಲ್ಲಿ ನೀರ್ ಬಿಡ್ತಿರು.
ಅಲ್ಲ, ನೀ ಕೊಟ್ಟ ದುಡ್ಡು ಅದೇ.
ಹಾ, ನಾ ಹುಡುಕ ತಂದಿದ್ದೆ ಇತ್ತು.
ಅದು ನೋಡು, ಅದು ಘನ ಆಯ್ತು.
ಇದ್ರಲ್ಲಿ ನೀರ್ ಬಿಡ್ತಿರು.
ಅದೇನು ಹೇಳ್ದಲ್ಲ, ಈಗ ಸಂಡ ಸಿಗೋ ಕುಂತಿದ್ದಾಳೆ, ಅದು ಕರೆಕ್ಟ್ ಇತ್ತು ನಿಂಗೆ ಪೈಖಾನಿಗೆ.
ಇದೇ ಹಾಕ ತುರ್ಕದ್ರೇನು ಇದ್ದದ್ ಮೂರು ಇದ್ರ ಸಂಗಡ ಬರ್ಬೇಕು.
ಮೂರು ಬತ್ತಿದೆ.
ಹಾ, ಕಣ್ಣು.
ಹೆಂಗೆ? ಕಣ್ಣ ಅಲ್ಲ, ಆ ಕಣ್ಣು ನೋಡ್ರು ನಂಗೆ ಸುತ್ತಾಯ್ತು.
ಏನ್ ಮಾಡುದು, ಯಾವ ಹೊಕ್ಕಿನೂ ಇಲ್ಲ. ಅಪ್ಪ ಪೋಯ ಅಲ್ಲ, ನಿಮ್ಮ ಅಪ್ಪನ ಪೋಯ್ಯ. ಯಾರವ ಅಪ್ಪ ಪೋಯ ಹೇಳವ? ಜಾಡ್ಸ್ ಒದ್ದೆ ಅಂತ ಎಲ್ಲ ಉದುರೋಗ್ಬೇಕು ಅಂದ್ರೆ ಅಪ್ಪ ಪೋಯ ಅಂತ. ಅಪ್ಪ ಪೋಯ ಕುಯ್ಯ ಗುಲಾಮ. ಏ, ಅವಂಗೆಲ್ಲ ತಕೊಂಡೋಗ ಮಾದನ್ಗಿರಿಗೆ ತಕೋಗ್ರ, ಅವಂಗ್ ಬೇಡ ಇಲ್ಲಿ.
ಪಾಪ ನಾ ಉಳಿಲ್ಲ, ನಾಟಕ ನೋಡ್ಕೊಂಡು ಹೋಗ್ಲಿ ಬೆಳಗಾಗೋ ತನಕ.
ಉಳಿಲಲ್ಲ, ಉಳಿಲಿ. ಯಾವ್ದೊಂದು ಹಕ್ಕಿ ಬರೋಕತ್ತಿದೆ.
ಅದೇ ಕಣ್ಣಿಗೆ ಬಿತ್ತು. ನೀ ಆ ಬದಿಗೆ ಎಷ್ಟೊತ್ತಿ ನೋಡ್ತೀಯ ಹೇಳಿ ನೋಡ್ತೀವಿ ನಾನು.
ನಂಗೊಂದು ಗೊತ್ತಾಗಿದ, ನಿನ್ನ ಕಣ್ಣಿಗೆ ಬಿದ್ದದೆಲ್ಲ ಸತ್ಯನಾಶನ.
ನೋಡು, ದಾರಿ ಬಿಡು.
कामावर जायला उशीर जायला कामावर. ಈ ಬಡ್ಡಿ ಮಕ್ಕಳಿಗೆ ದೇವಸ್ಥಾನದಾಗ ಭಿಕ್ಷೆ ಬಿಡೋದ್ ಬಿಟ್ಟು ದಾರ್ಯಾಗ ನಿಂತ್ಕೊಂಡ್ಬಿಟ್ಟಾರ. ನೀತಿ ಗಿದ್ದಿಯರ ಮಾಡ್ತೀರಿ ಇಲ್ಲೋ ನಿಮ್ಮವ್ರು ನೀವು? ಹೋಗಲ್ಲಿ ದೇವಸ್ಥಾನ ಮುಂದ ಅಲ್ಲಿ ಇಲ್ಲಿ ಕುತ್ಕೊಂಡ್ ಭಿಕ್ಷೆ ಬಿಡ್ರಿ, ದಾರ್ಯಾಗ ಬಂದ್ ಬಿಡ್ತೀರಲ್ಲ.
ಅಲ್ವೇ ಮಾರೈತಿ, ನಿನ್ನ ಕಣ್ಣಿಗೆ ಏನಾಗಿದೆ?
ಯಾಕ?
ಆ ಕಣ್ಣು ಎಲ್ಲಿದು ಅಂತೀನಿ.
ಕಣ್ಣು ಎಲ್ಲಿ ಇರ್ಬೇಕಲ್ಲೇ ಅದು.
ಭಿಕ್ಷೆ ಬೇಡೂರು ಅಂತ ಹೇಳ್ತೀನಿ. ಇದೆ ಭಿಕ್ಷೆ ಬೇಡೂರು ಹಿಂಗ್ ಮಾಡ್ಕೊ ಬರ್ತಾರೆ. ಇವಂಗಾದ್ರೆ ಹೇಳಿದ್ರು ಒಂದು ನಾ ಭಿಕ್ಷೆ ಬೇಡೂರ್ ತರ ಕಾಣ್ತೀನಿ ನೋಡೆ, ಹಂಗ್ ಕಾಣ್ತೀನಿ.
ಫಸ್ಟ್
ಅದ್ರಾಗ ಸ್ವಲ್ಪ ಸುಪೀರಿಯರ್ ಕಾಣಕತ್ತಿ.
ಆದ್ರೆ ನೀ ತಡ್ಕಳ ಅಲ್ವೇ, ನಾನು ಬರಮ.
ಬೇಕಿತ್ತ ಇದು?
ಏ.